ಮಾ ಮಾನವತಾವಾದಿಗಳು ವಿಶ್ವಗುರು ಬಸವಣ್ಣವರನ್ನು ಬಸವಾದಿ ಶರಣರನ್ನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು ಕನ್ನಡದ ಕುಲಗುರುಗಳಾದ ಲಿಂಗೈಕ್ಯ ಚೆನ್ನಬಸ ಪಟದೇವರನ್ನು ಹಾಗೂ ಈ ನಾಡು ನುಡಿ ಸಂರಕ್ಷಣೆಗಾಗಿ ಹೋರಾಟ ಮಾಡಿದಂತ ಎಲ್ಲ ಮಾನ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತ ಇಂದಿನ ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಚ್ಚಿನೆಚ್ಚಿನ ಪರಂಪುಜ ಗುರುಗಳು ಮಾತೃ ಹೃದಯಗಳು ಅನುಭವ ಮಂಟಪದ ಅಧ್ಯಕ್ಷರು ಇವತ್ತಿನ ಇಪ್ಪತ್ತೊಂದನೇ ಕರವ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಸರ್ವಾಧ್ಯಕ್ಷರು ನಾಡೋಜ ಡಾಕ್ಟರ್ ಬಸವಲಿಂಗ ಪಡದೆ ನನ್ನ ಭಕ್ತಿ ಪೂರ್ವಕ ನಮನಗಳನ್ನು ಸಲ್ಲಿಸುತ್ತ ಇನ್ನೋರುವ ಪರಂಪೂಜ್ಯರು ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವ ಈ ನಾಡು ನುಡಿಯ ಸಂರಕ್ಷಣೆಗಾಗಿ ಅಗಲನ್ನು ಶ್ರಮ ಮಾಡ್ತಕ್ಕಿರ್ತಕ್ಕಂಥ ಪರಂಪೂಜ್ಯ ಡಾಕ್ಟರ್ ಚನವೀರ ಶಿವಾಚಾರ ಹಾಲ್ಕುಡ್ ಪೂಜ್ಯ ಅವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಪೂಜಾ ಬಂತೇಶಿ ನನ್ನ ನಮನಗಳನ್ನು ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದಂತ ಮಾನ್ಯ ಶ್ರೀ ಮನು ಬಡಿಗಾರ್ ಅವರ ಮಿತ್ರರಾದ ರಹೀಲ್ ಖಾನ್ ಈಗಾಗಲೇ ಬಂದು ನಿರ್ಗಮಿಸಿದ್ದಾರೆ ಮತ್ತೆ ಬರಬಹುದು ಆತ್ಮೀಯರಾದಂತಹ ಕಾರ್ಯಕ್ರಮದ ಆಯೋಜಕರಾದ ಬೀದರ್ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ ಸುರೇಶ್ ಚಂದ್ರಶೆಟ್ಟಿ ಅವರ ನಮ್ಮ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಮತ್ತು ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಆತ್ಮೀಯರಾದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರ ಅಭಿನಂದನೆಗೆ ಪಾತ್ರರಾದಂತಹ ಶ್ರೀ ಬಸವರಾಜ್ ಜಾರಶೆಟ್ಟಿ ಅವರೇ ಶ್ರೀ ರಾಜೇಂದ್ರ ಕುಮಾರ್ ಗಂಧಗಿ ಅವರೇ ಇಲ್ಲಿ ಶಶಿಕಾಂತ್ ಶಂಡಿ ಅವರಿದ್ದಾರೆ ಮೊಹಮ್ಮದ್ ಗೌಸ್ ಅವರಿದ್ದಾರೆ ಸಹೋದರಿ ಲಕ್ಷ್ಮೀಬಾಯಿ ಹೆಂಗರಿಗೆ ಅವರು ಇನ್ನೂರ ಹಿರಿಯ ಸಹೋದರಿ ಆದಂತ ಶ್ರೀಮತಿ ಗುಡಮ್ಮ ಸಿದ್ದಾರೆಡ್ಡಿ ಅವರು ಎಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಟ್ಟದ ಅಧ್ಯಕ್ಷರು ಎಂ ಎಸ್ ಮನೋಹರ್ ಅವರಿದ್ದಾರೆ ವಿಜಯ್ ಕುಮಾರ್ ಸುಮಾರ ಇದ್ದಾರೆ ಬಿ ಶಂಕರ್ ಅವರಿದ್ದಾರೆ ಎಲ್ಲ ಉಪಸ್ಥಿತರಿರುವಂತ ಮಾಜಿ ನಗರಸಭೆ ಪ್ರಾಧಿಕಾರದ ಅಧ್ಯಕ್ಷರಾದಂತ ಶ್ರೀ ಬಾಬು ವಾಮಿ ಅವರ ನಿಕಟಪೂರ್ವ ಹಿರಿಯ ಅಧ್ಯಕ್ಷರಾದಂತ ಶ್ರೀ ಸಿದ್ದರಾಮಪ್ಪ ಮಾ ಮತ್ತೆಲ್ಲ ಅನೇಕ ಜನ ಎಲ್ಲ ಇದ್ದಾರೆ ಪೂಜೆ ಇದ್ದಾರೆ ಕಾರ್ಯಕ್ರಮದಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲೇ ಈ ನಾಡು ನುಡಿಗಾರಿಗೆ ಬಹಳಷ್ಟು ಜಾಗೃತ ವಹಿಸಿಕೊಂಡು ಸೇವೆ ಮಾಡತಕ್ಕಂತಕ್ಕಂತ ಹಿರಿಮೆಟ್ ಸಂಸ್ಥಾನದ ಪಿತಾಧಿಪತಿಗಳಾದ ಪೂಜಾ ಗುರುಬಸುದೇವರಿಗೂ ನನ್ನ ನಮನಗಳನ್ನು ಹೇಳಿ ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಕನ್ನಡ ಅಭಿಮಾನಿಗಳೇ ಸಹೋದರ ಸಹೋದರಿಯರೇ ಮಾಧ್ಯಮದ ಮಿತ್ರರ ಕಲಾವಿದರೇ ಬಂಧುಗಳೇ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಶರಣ ಶರಣಾರ್ಥಿಗಳು ಬಹಳ ಖುಷಿ ಆಗ್ತಾ ಇದೆ ಬಹಳ ಸಂತೋಷ ಆಗ್ತಾ ಇದೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತೇನು ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ದಿವಸಗಳವರೆಗೆ ఆయోజన అదే విశేష అచ్చిన అచ్చిన పరంపూజ కన్నడ గురు కన్నడ హిరేమే ప్రఖ్యాతి పడదంతిపతి నమ్ె ఆ దేవరంత పరంపూజ చట దేవర ఉత్తరాధికారి ఇవతృతా పరంపూజ డాక్టర్ బసలింగ పట్టదేవరు బే ಎಷ್ಟು ಹೇಳಿದ್ರು ಕಡಿಮೆ ಇದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದೆ ಇವತ್ತು ಏನು ಯಾವ ರೀತಿಯಲ್ಲಿ ಹಿರೇಮರ್ ಪ್ರಸ್ಥಾನದಲ್ಲಿ ಇವತ್ತು ಅವರು ಪೀಠಾಧ್ಯಕ್ಷರಾದ ಮೇಲೆ ಏನ್ ಇಂಗ್ಲೆ ಚಲಿಸುವ ದೇವರು ಈ ಭಾಗದಲ್ಲಿ ಅವರೆಲ್ಲರಿಗೆ ನಡೆದಾಡುವ ದೇವರು ಯಾಕೆಂದ್ರೆ ಇವತ್ತೇನಾದ್ರೂ ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಉಳಿದಿದ್ದಾರೆ ಕನ್ನಡ ಉಳಿದಿದೆ ಅಂತ ಹೇಳಿದ್ರೆ అదర కీర్తి అదే లింగిక చనబస్సు సే బీ జగత్ సమాజిక న్యాయ కొట్ట వచన సాహిత్య దర్మానూ స్పష్టత బత బీ పండితు మాత్ర బుగ్గే ఇవత్ కలిసినంత రీతి ఆరు భాష జరిగే తెలియంతీతన ఇవత్ ఎల్గూ కొట్ట కన్నడ ఉడిపోతే చాంత శిక్షణ సంస్థ సంస్థాపకరీ ఉద్యోగ హాకీ ఒక్క కన్నడ కలిసినంత కీర్తి డాక్టర్ చన్నబస పట్టే సంతోషం కన్నడ కల్స్ ಸರ್ಕಾರದಿಂದಾಗಲಿ ಮತ್ತೊಂದಾಗ್ಲಿ ಪರವಾನಗಿನೂ ಇರಲಿಲ್ಲ ಇವತ್ತು ಯಾವ ಮಾತೃಭಾಷೆ ಕನ್ನಡ ಇದ್ರು ಬಹುಸಂಖ್ಯಾತರು ಕನ್ನಡ ಭಾಷೆಯಲ್ಲಿ ಮಾತಾಡ್ತಾ ಇದ್ರು ಯಾವುದೇ ರೀತಿಯ ಸೌಲಭ್ಯಗಳು ಇರಲಿಲ್ಲ ಅದಾದ ಮೇಲೆ ಭಾಷಾ ರೂಪ್ರಾಂತ ರಕ್ಷಣೆ ಆಗಬೇಕು ಅನ್ನೋ ಸಂದರ್ಭದಲ್ಲಿಯೂ ಬಹಳಷ್ಟು ಜನ ಇಲ್ಲಿ ಗಡಿ ಭಾಗದಲ್ಲಿದೆ ಅನೇಕ ಜನ ಕೆಲವರು ತೆಲಂಗಾಣಕ್ಕೆ ಸೇರಬೇಕು ಕೆಲವರು ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನುವಂತ ಆಲೋಚನೆಗಳು ಇಟ್ಕೊಂಡಂತಹ ಸಂದರ್ಭದಲ್ಲಿ ಅವರ ಶಿಷ್ಯರನ್ನು ಸೇರಿಸಿಕೊಂಡು ಅಂದು ಆರ್ ವಿ ಬಿಡಪ್ಪ ಅವರು ಇರ್ಬೋದು ಪ್ರಭುರಾವ್ ಕಂಬ್ಲಿವಾಲ ಇರ್ಬೋದು ನಮ್ಮ ತಂದೆಯವರಾದ ಪೂಜ್ಯ ರೂಪು ಮಾಡಿ ಮಹಾಶಲ್ ಬಂದಾಗ ದೆಹಲಿಗೆ ಹೋಗಿ ಅಲ್ಲಿ ಹೋಗಿ ಪ್ರತಿತ್ವ ಮಾಡಿ ಪ್ರಧಾನಮಂತ್ರಿ ಅವರಿಗೆ ಭೇಟಿಯಾಗಿ ರಾಷ್ಟ್ರಪತಿಗಳಿಗೆ ಭೇಟಿಯಾಗಿ ನಿಜಲಿಂಗಪ್ಪನವರ ಮುಖಾಂತರ ಹರಿದು ಹಂಚಿ ಹೋಗಿದ್ದಂತ ಕರ್ನಾಟಕವನ್ನು ಒಗ್ಗೂಡಿಸುವಂತದ್ದು ಇವತ್ತು ಯಾರಿಗಾದ್ರೂ ಅದರ ಶ್ರೇಷ್ಠ ಈ ಭಾರತೀಯ ಎಡಮಟ್ಟಿಗೆ ಸಲ್ತದೆ ಇವತ್ತು ಎಲ್ಲ ಪುಣ್ಯ ಪುರುಷರಿಗೆ ಸಲ್ಲುತ್ತದೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲರಿಗೆ ಸ್ಮರಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅನ್ನುವಂತ ಮಾತನ್ನು ನಾವು ಹೇಳಿಕೆ ಬಯಸ್ತಾ ಇದ್ದೇವೆ ಅಂತ ಒಂದು ಹಿರಿಯರ ಸಂಸ್ಥಾನದ ಉತ್ತರಾಧಿಕಾರಿಯಾದಂತಹ ಕಲಪೂಜ ಬಸವರಿಂಗ ಬಡದಿಯವರು ಈಗ ವಿಶೇಷವಾಗಿ ಇತ್ತೀಚೆಗೆ ಹಂಪಿಯ ಕಲಾ ವಿಶ್ವವಿದ್ಯಾಲಯದ ವತಿಯಿಂದ ಅತ್ಯಂತ ಶ್ರೇಷ್ಠವಾದಂತ ಇವತ್ತು ನಾರಾಯರು ಅನ್ನುವಂತ ಒಂದು ಭಾಜನರಾಗಿದ್ದಾರೆ ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆ ವಿಷಯ ಯಾಕೆಂದ್ರೆ ಇವತ್ತಿನ ನಮಗೆ ಪದವಿ ಸಿಗಬೇಕು ನಮಗೆ ಡಾಕ್ಟರೇಟ್ ಸಿಗಬೇಕು ನಮಗೆ ಮತ್ತೊಂದು ಪುರಸ್ಕಾರ ಸಿಗಬೇಕು ಅಂತ ಹೇಳಿ ಮಾಡ್ತಾರೆ ಇವತ್ತುಗಳು ಹೇಳ್ತಾರೆ ಬರಗ ಕಡೆ ಆದ್ರೆ ಇವತ್ತು ಅನೇಕ ಶ್ರೇಷ್ಠ ಪದವಿಗಳು ನಮ್ಮ ಪೂಜ್ಯ ದೇವರಿಗೆ ಗಂಡು ಹತ್ತಿದ್ದಾರೆ ಅಂತ ಹೇಳಿದ್ರೆ ಅತಿಶಕ್ತಿ ಆಗುತ್ತೆ ಬಸವಶ್ರೀ ಪ್ರಶಸ್ತಿ ಸಿಕ್ಕಿದೆ ರಮಣಶ್ರೀ ಪ್ರಶಸ್ತಿ ಸಿಕ್ಕಿದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ ಹಿಂಗೆ ಸುಮಾರು ಪ್ರಶಸ್ತಿಗಳು ಈಗ ಎಲ್ಲಕ್ಕಿಂತ ಶ್ರೇಷ್ಠ ನಾಡೋಜ ಪ್ರಶಸ್ತಿ ಸಿಕ್ಕಿದೆ ಇವತ್ತು ಹಿರೇಮಠಕ್ಕೂ ಪ್ರಶಸ್ತಿ ಸಿಕ್ಕಿದೆ ಆ ರೀತಿಯಲ್ಲಿ ಒಂದು ಯಾವ ರೀತಿಯಲ್ಲಿ ಅವರಿಗೆ ಇಂಥ ಪೂಜ್ಯರಿಗೆ ಪ್ರಶಸ್ತಿ ಕೊಡೋದ್ರಿಂದ ಆ ಪ್ರಶಸ್ತಿಗೆ ಹೆಚ್ಚಿನ ಒಂದು గౌరవ బరుత మాతీకే నేను ఆత్మీయ బంధు శిక్షణ క్షేత్ర ధార్మిక క్షేత్ర అటమాన్యూ నోడ్తా ఈ దేశ సాంస్కృతిక ఇతిహాసీ తమ తమ ధర్మ ప్రచార ప్రసార్యుట్టికొంత మఠమాన్యలు ఇతీచే కాలక్రమేణ సమాజ మాకు ఉన్నతీకరణ కడ హోకు అన్నంత దృష్టి సాకష్టంది ಅದರಲ್ಲಿ ಬಾಳ್ಕಿಮಾಡ ಸಂಸ್ಥಾನ ಇವತ್ತು ಹಾಲ್ಕುಮಾಟ್ ಸಂಸ್ಥಾನ ನೋಡಬಹುದು ಯಾವ ರೀತಿಯಲ್ಲಿ ಅವರ ಕಾರ್ಯ ಇದೆ ಅವರ ಸೇವೆ ಇದೆ ಅವರೇ ಜನರಿಗಾಗಿ ಅಲ್ಲಿ ಶ್ರಮ ಮಾಡ್ತಾ ಇದ್ದಾರೆ ಜಸೂಲಿನ್ ಪಡೆದೇವರು ಏನು ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಇಡೀ ಜಗತ್ತಿಗೆ ಮಾದರಿ ಆದಂತದ್ದು ಜಗತ್ತಿಗೆ ಒಂದು ಸಂದೇಶ ಸಮ ಸಂದೇಶ ಕೊಡುವಂತ ಒಂದು ವಿಶ್ವಗುರುವನವರನ್ನು ಏನು ಕರ್ನಾಟಕ ನಾಡಿನ

ಅನೇಕ ಜನ ಅವರೆಲ್ಲ ಹೋರಾಟ ಮಾಡಿದ್ದಾರೆ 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 ಉಪವಾಸ ಹೊಂದಿದ್ದಾರೆ ಒಂದೇ ದಿವಸದಲ್ಲಿ ಕಲ್ಲು ಮಣ್ಣು ಕಾಂಕ್ರೀಟ್ ತಲೆ ಮೇಲೆ ಹೊತ್ತುಕೊಂಡು ಶಿವಲಿಂಗಾಕಾರದ ಆ ಲಿಂಗವನ್ನು ರಾತ್ರಿ ಒಂದೇ ದಿವಸದಲ್ಲಿ ಮುಗಿಸಬೇಕು ಅಂತ ಹೇಳಿ ಅವರು ಪಡತಕ್ಕ ಸಂಕಲ್ಪ ಪಟ್ಟು ಮಾಡಿದಂಥದ್ದು ಅದು ಆಧುನಿಕ ಹನುಮ ಮಂಟಪ ಇಲ್ಲಿ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟಂತದ್ದು ಅದರ ಬುನಾದಿ ಅನ್ನುವಂತ ರೀತಿಯಲ್ಲಿ ಪರಿಕಲ್ಪನೆ ಹೇಳಿದಂಥದ್ದು ಜಗತ್ತಿನ ಪತನ ಸಂಸತ್ತು ವೇಗದ ಗತಿಯಲ್ಲಿ ನಡೀತಾ ಇದೆ ನೋಡ್ತಾ ಇದ್ರೆ ಮನ ಮನ್ ಮುಖ್ಯಮಂತ್ರಿಗಳು ಬಂದಿದ್ರು ಅದಕ್ಕೆ ಇವತ್ತಲ್ಲಿ ಅವರಿಗೆ ನಾವೆಲ್ಲ ಸನ್ಮಾನ ಅಭಿನಂದನಾ ಸಮಾರಂಭ ಮಾಡಿದ್ದೇವೆ ಪೂಜಾ ಶ್ರೀಗಳು ಹೇಳ್ತಾ ಇದ್ರು